ನಮಗೆಲ್ಲ ಗೊತ್ತಿರುವ ಹಾಗೆ ಹಲವಾರು ಜಲಪಾತಗಳಿಗೆ, ಕಡಲ ತೀರಗಳಿಗೆ ಹೆಸರುವಾಸಿಯಾದ ಜಿಲ್ಲೆ ನಮ್ಮ ಉತ್ತರ ಕನ್ನಡ. ಇದರೊಂದಿಗೆ ಹಲವಾರು ವಿಶೇಷ ಐತಿಹಾಸಿಕ ಮಹತ್ವದ ಸ್ಥಳಗಳು ನಮ್ಮ ಜಿಲ್ಲೆಯಲ್ಲಿವೆ. ಈ ದಿನ ಇಂತಹದೇ ಒಂದು ನಿಗೂಢ ಹಾಗೂ ರಹಸ್ಯಮಯ ಸ್ಥಳವಾದ ಬಿಳಗಿಯ Gol Bavi ಬಗ್ಗೆ ತಿಳಿದುಕೊಳ್ಳೋಣ. ಈ ಭೂಗತ ಕಟ್ಟಡವು ಅತ್ಯಂತ ರೋಚಕ ಇತಿಹಾಸವನ್ನು ಹೊಂದಿದೆ. ಹದಿನೈದುನೂರ ಎಪ್ಪತ್ತರಲ್ಲಿ ಅಂದರೆ ನಾಲ್ಕುನೂರ ಐವತ್ತು ವರ್ಷಗಳ ಹಿಂದೆ ಬಿಳಗಿ ಸಂಸ್ಥಾನದ ಅರಸರು ಈ ವಿಶಿಷ್ಟವಾದ ಅಪರೂಪದ ನಿರ್ಮಾಣ ಮಾಡಿದ್ದರೆಂದು ಅಂದಾಜಿಸಲಾಗಿದೆ. ಈ ಗುಹಾಂತರ ಬಾವಿಯು ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ತಾಲೂಕಿನಲ್ಲಿದೆ. ಸಿದ್ದಾಪುರ ಕುಮಟಾ ಮಾರ್ಗದಲ್ಲಿ ಸಿದ್ದಾಪುರದಿಂದ ಹದಿಮೂರು ಕಿಲೋಮೀಟರ್ ದೂರದಲ್ಲಿರುವ ಬಿಳಗಿ ಗ್ರಾಮದ ಸುಭಾಷ್ ಚಂದ್ರ ವೃತ್ತದ ಪಕ್ಕದಲ್ಲಿಯೇ ಈ Gol Bavi ಕಾಣಸಿಗುತ್ತದೆ. ಇಲ್ಲಿ ನೋಡಿ, ಶಿಲೆಯಲ್ಲಿ ಕೆತ್ತಿ ರಚಿಸಿದ ಕಾರಂಜಿ. ಆಗಿನ ಕಾಲದಲ್ಲಿಯೇ ಆಗಿನ ಅರಸರಾದ ಶಾಂತವೀರರಾಯರು ಶಿಲಾಮಯ ಕಾರಂಜಿಯ ರಚನೆ ಮಾಡಿ ನೀರು ಚಿಮ್ಮುವಂತೆ ಮಾಡಲು ಪ್ರಯತ್ನಿಸಿದ್ದು ಮಾತ್ರ ಒಂದು ಆಶ್ಚರ್ಯದ ವಿಷಯವೇ ಆಗಿದೆ. ಇದು ನೋಡಿ, ಆಗಿನ ಕಾಲದಲ್ಲಿ ಕುದುರೆಗಳಿಗೆ ನೀರು ಕುಡಿಸಲು ಬಳಸುತ್ತಿದ್ದಂತಹ ಒಂದು ಶಿಲೆಯ ತೊಟ್ಟಿ. ಇದೇ ರೀತಿಯ ಹಲವಾರು ವಿಶೇಷ ಐತಿಹಾಸಿಕ ಕುರುಹುಗಳನ್ನು ಈ ಪ್ರದೇಶದ ಸುತ್ತ ನೋಡಬಹುದು. ಬನ್ನಿ, ಈಗ ಗುಹಾಂತರ ಬಾವಿಯನ್ನ ಪ್ರವೇಶಿಸೋಣ. ಇದು ಪ್ರವೇಶ ದ್ವಾರ. ಒಳಗಡೆ ಸ್ವಲ್ಪ ಬೆಳಕಿನ ಕೊರತೆ ಇದ್ದರೂ ನಿಧಾನವಾಗಿ ಮೆಟ್ಟಿಲನ್ನು ಇಳಿದು ಹೋದರೆ ನಮ್ಮ ಗತವೈಭವದ ಒಂದು ಅದ್ಭುತ ರಚನೆಯನ್ನು ಕಣ್ತುಂಬಿಸಿಕೊಳ್ಳಬಹುದು. ಇತಿಹಾಸದ ಪ್ರಕಾರ ಈ ಬಾವಿಯ ಒಳಗಿರುವ ಸುರಂಗಗಳಿಂದ ಭುವನಗಿರಿಗೆ ಹಾಗೂ ಮೇದಿನಿ ಕೋಟೆಗೆ ಹೋಗಲು ಮಾರ್ಗಗಳು ಇದ್ವಂತೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಸರ್ಕಾರವು ಸಾರ್ವಜನಿಕರ ಸುರಕ್ಷತೆಯ ದೃಷ್ಟಿಯಿಂದ ಸುರಂಗಗಳನ್ನು ಮುಚ್ಚಿದ್ದಾರೆ. ಇಷ್ಟು ಪುರಾತನ ಕಟ್ಟಡವಾದರೂ ಆಗಿನ ಕಾಲದ ವಾಸ್ತುಶಿಲ್ಪಿಗಳಿಂದ ಕಟ್ಟಲ್ಪಟ್ಟ ಈ ಕಟ್ಟಡ ಈವರೆಗೂ ಮಳೆಗಾಲದಲ್ಲಿ ಸೋರುವುದಿಲ್ಲ. ಈ ಬಾವಿಯು ತುಂಬಾ ಆಳವಾಗಿದ್ದು ಇಲ್ಲಿಗೆ ಬರುವವರು ಸ್ವಲ್ಪ ಎಚ್ಚರಿಕೆಯಿಂದ ಇರುವುದು ಒಳ್ಳೆಯದು.
ಹಾಯ್ ಸರ್, ನನ್ನ ಹೆಸರು ಸುದೀಪ್ ಅಂತ ಹೇಳ್ಬಿಟ್ಟು, ನಾನಿಲ್ಲಿ ಸ್ಥಳೀಯ. ನೀವು ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ನನಗೆ ತುಂಬ ಖುಷಿ ಆಯಿತು. ಪರವಾಗಿಲ್ಲ ಸರ್, ನಾನು ಗೊತ್ತಿದ್ದಷ್ಟು ಮಾಹಿತಿ ನಾನು ನಿಮಗೆ ಹೇಳ್ತೀನಿ. ಸೋಮಶೇಖರ್ ಅನ್ನುವಂಥ ರಾಜ ಆಡಳಿತ ಮಾಡ್ತಿರೋ ಟೈಮಲ್ಲಿ ಇದನ್ನು ನಿರ್ಮಿ ನಿರ್ಮಿಸಿದ್ದು. ಆ ರಾಜ ಏನಾರು ಬೇರೆ ರಾಜ್ಯದವರು ಆಡಳಿತ ಮಾಡಿದಾಗ, ತಮ್ಮ ಮೇಲೆ ಆಕ್ರಮಣ ಮಾಡಿದಾಗ ತಪ್ಪಿಸ್ಕೊಳ್ಳೋಕ್ಕಂತೇಳಿ ಇಲ್ಲಿ ಮೂರು ಗುಹೆಗಳನ್ನು ಮಾಡಿದ್ದಾನೆ. ಅದನ್ನು ನಾವು ತೋರಿಸ್ತೀನಿ ಬನ್ನಿ. ಈ ಕಡೆಯಿಂದ ಒಂದು ಸುರಂಗ ಇದೆ. ಇವು ಕೆಲವೊಂದು ದೇವಸ್ಥಾನಗಳಿಗೆ ಹೋಗಿ ಟಚ್ ಆಗುತ್ತೆ ಅನ್ನೋ ಒಂದು ಪ್ರತೀತಿನೂ ಇದೆ. ಇವಾಗ ಇದು ಗೌರ್ಮೆಂಟ್ ಅವರು ಆಲ್ರೆಡಿ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಹಾಗೆ ಈ ಕಡೆ ಒಂದಿದೆ ಬನ್ನಿ.
ಇವಾಗ ಈ ಕಡೆನೂ ಒಂದಿತ್ತು, ಇವಾಗ ಇದನ್ನು ಕೂಡ ಪ್ಲಾಸ್ಟಿಕ್ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ ಗೌರ್ಮೆಂಟ್ ಅವರು. ಮತ್ತೊಂದು ಇದು ಈ ಸುರಂಗ, ಇದು ಕೂಡ ಯಾವುದೋ ದೇವಸ್ಥಾನಕ್ಕೆ ಅಟ್ಯಾಚ್ ಆಗುತ್ತೆ ಅಂತ ಹೇಳಿ ಭಾವಿಸ್ತಾ ಇದ್ದೀವಿ.
ಸಿದ್ದಾಪುರದ ಕಡೆಗೆ ಬರುವ ಪ್ರವಾಸಿಗರು ಖಂಡಿತವಾಗಿಯೂ ಒಮ್ಮೆ ಈ ಪ್ರೇಕ್ಷಣೀಯ ಸ್ಥಳಕ್ಕೆ ಭೇಟಿ ನೀಡಿ ನಮ್ಮ ಜಿಲ್ಲೆಯಲ್ಲಿರುವ ಇಂತಹ ಅದ್ಭುತವಾದ ಐತಿಹಾಸಿಕ ಕುರುಹುಗಳ ಬಗ್ಗೆ ಮಾಹಿತಿ ಪಡೆಯಲಿ ಎಂಬುದೇ ನಮ್ಮ ಚಾನೆಲ್ನ ಉದ್ದೇಶ. ಧನ್ಯವಾದಗಳು.